ಅಕ್ರಮವಾಗಿ ವಿದೇಶಿ ಬಾತುಕೋಳಿಗಳನ್ನ ಸಾಕ್ತಾ ಇದ್ರು ಅನ್ನುವಂತ ಹಿನ್ನೆಲೆಯಲ್ಲಿ ನಟ ದರ್ಶನ್ ಹಾಗೂ ಅವರ ಪತ್ನಿ ವಿರುದ್ಧ ದೂರು ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಜುಲೈ ನಾಲ್ಕರಂದು ಖುದ್ದು ಹಾಜರಾಗಬೇಕು ಅಂತ ಈಗಾಗಲೇ ಕೋರ್ಟ್ ಕೂಡ ಸಮನ್ಸ್ ಅನ್ನ ಜಾರಿಗೊಳಿಸಿದೆ. ದರ್ಶನ್, ವಿಜಯಲಕ್ಷ್ಮಿ ಹಾಗೂ ನಾಗರಾಜ್ ವಿರುದ್ಧ ದಾಖಲಾಗಿರುವಂತಹ ದೂರು ವಿದೇಶಿ ಬಾತುಕೋಳಿಗಳನ್ನ ಅಕ್ರಮವಾಗಿ ವಶದಲ್ಲಿ ಇಟ್ಟುಕೊಂಡಿದ್ದಾರೆ ಅನ್ನುವಂಥ ಆರೋಪ ನಟ ದರ್ಶನ್ ಮೇಲೆ ಕೇಳಿ ಬರ್ತಾ ಇರೋದು. ಕಾನೂನು ಬಾಹಿರವಾಗಿ ವಶದಲ್ಲಿ ಇಟ್ಟುಕೊಂಡಿರುವಂತಹ ಆರೋಪ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈಗಾಗಲೇ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿದ್ದಂತಹ ದರ್ಶನ್ಗೆ ಈಗ ಅರಣ್ಯ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲೂ ಕೂಡ ಈಗ ಮತ್ತೊಂದು ಸಂಕಷ್ಟ ಎದುರಾಗಿರುವಂತದ್ದು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೀಟೇಲ್ಸ್ ಕೊಡ್ಬೋದು?
ಮಧುಕರ್, ಇದೊಂದು ಅತ್ಯಂತ ಸೀರಿಯಸ್ ಆದಂತ ಅಫೆನ್ಸ್. ಯಾಕೆಂದ್ರೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಶೆಡ್ಯೂಲ್ ಅಲ್ಲಿ ಇಲ್ಲದೆ ಇರುವಂತ ಯಾವುದೇ ಪ್ರಾಣಿ ಪಕ್ಷಿಗಳನ್ನ ತಮ್ಮ ವಶದಲ್ಲಿ ವಿದೌಟ್ ಲೈಸೆನ್ಸ್ ಇಟ್ಕೊಳ್ಳುವಂತದ್ದು ತುಂಬಾ ಗಂಭೀರವಾದಂತಹ ಆರೋಪ ಆಗುತ್ತೆ, ಅಪರಾಧ ಆಗುತ್ತೆ. ಈ ನಿಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಹತ್ತನೇ ತಾರೀಕು ಖುದ್ದು ದರ್ಶನ್ ಒಂದು ಯೂಟ್ಯೂಬ್ಗೆ ಸಂದರ್ಶನ ನೀಡುವಂತ ಸಂದರ್ಭದಲ್ಲಿ ತಮ್ಮ ಫಾರ್ಮ್ ಹೌಸ್ ನಲ್ಲಿ ಟಿ ಅಂದ್ರೆ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಒಂದು ಕೆಂಪಯ್ಯನ ದೊಡ್ಡಿ ಅನ್ನುವಂತ ಗ್ರಾಮದ ಬಳಿ ಇರುವಂತ ತಮ್ಮ ತೂಗುದೀಪ್ ಫಾರ್ಮ್ ಹೌಸ್ ನಲ್ಲಿ ಯಾವ ಯಾವ ಪ್ರಾಣಿ ಪಕ್ಷಿಗಳನ್ನ ತಾವು ಸಾಕಿದೀವಿ ಅನ್ನುವಂತನ್ನ ಎಕ್ಸ್ಪ್ಲೇನ್ ಮಾಡುವಂತ ಸಂದರ್ಭದಲ್ಲಿ ಈ ರೀತಿ ಬಾರ್ ಎಡೆಡ್ ಗೂಸ್ ಅನ್ನೋಂತ ನಾಲ್ಕು ಏನೋ ವಿಜುವಲ್ಸ್ ಅಲ್ಲಿ ನೋಡ್ತಾ ಇದೀವಿ. ಆ ವೈಟ್ ಕಲರ್ ಅಲ್ಲಿ ಇರುವಂತಹ ನಾಲ್ಕು ಆ ಏನು ಬಾತುಕೋಳಿಗಳಿದೆ. ಇದು ರಷ್ಯಾ, ಮಂಗೋಲಿಯಾ, ಚೀನಾ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ಈ ಬಾತುಕೋಳಿಗಳಿವು. ಇವು ಒಂದು ವಿಶೇಷವಾದಂತಹ ಪ್ರಭೇದಗಳು. ಇವು ಸಮ್ಮರ್ ಸೀಸನ್ ಅಲ್ಲಿ ಅಂದ್ರೆ ಆ ದೇಶಗಳಿಂದ ಆ ನಮ್ಮ ದೇಶಗಳಿಗೆ ಬರ್ದು ವಲಸೆ ಬರ್ತವೆ. ಆ ಸೀಸನ್ ಮುಗಿದಾದ ನಂತರ ವಾಪಸ್ ಹೋಗ್ತವೆ. ಇಂತಹ ಒಂದಷ್ಟು ಪಕ್ಷಿಗಳನ್ನ ಯಾವುದೇ ವ್ಯಕ್ತಿ ತಮ್ಮ ವಶದಲ್ಲಿ ಇಟ್ಕೊಳ್ಳುವಂಗಿಲ್ಲ. Wild life protection act very strict ಆಗಿ ಹೇಳುತ್ತೆ, ಶೆಡ್ಯೂಲ್ ಅಲ್ಲಿ ಇರದೇ ಇರುವಂತಹ ಯಾವುದೇ ಪ್ರಾಣಿ ಪಕ್ಷಿಗಳನ್ನ ತಮ್ಮ ಬಳಿ ಇಟ್ಕೊಳ್ಳುವಂತಹದ್ದು, ಅವನ್ನ ಕೂಡಿ ಹಾಕಿಕೊಳ್ಳುವಂತಹದ್ದು ತುಂಬಾ ಗಂಭೀರವಾದಂತಹ ಆರೋಪ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಒಂದು ಯೂಟ್ಯೂಬ್ ಅಲ್ಲಿ ಏನು ಸಂದರ್ಶನವನ್ನು ಕೊಡ್ತಾರೆ, ಅದ್ರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ ಒಂದು ವಿಚಾರನ ಇಟ್ಟುಕೊಂಡು ಅಲ್ಲಿ ಚಾಮರಾಜನಗರ ಮೈಸೂರಿನ ಆ ಏನು ಅರಣ್ಯ ಇಲಾಖೆ ಅಧಿಕಾರಿಗಳು ಅದನ್ನ ಪರಿಶೀಲನೆ ಮಾಡಿ ಆ ಸ್ಥಳಕ್ಕೆ ಹೋಗಿ ಅಲ್ಲಿರುವಂತದನ್ನ ಖುದ್ದಾಗಿ ಗಮನಿಸ್ತಾರೆ. ಗಮನಿಸಿ ಆ ಒಂದು ಪಕ್ಷಿಗಳನ್ನ ವಶಕ್ಕೆ ಪಡೆದು ಅವನ್ನ ಮತ್ತೆ ಬಿಟ್ಟಿದ್ದಾರೆ. ಅಂದ್ರೆ ವಾಪಸ್ ಅವ್ರನ್ನ ಸ್ವತಂತ್ರವಾಗಿ ಬಿಡುವಂತ ಕೆಲಸಗಳಾಗಿರುವಂತಹದ್ದು. ಮತ್ತೆ ಅದರ ಜೊತೆಗೆ ಅವ್ರು ಹೇಗೆ ಈ ಇಟ್ಕೊಂಡ್ರು ಅನ್ನುವಂತ ಸಂಬಂಧಪಟ್ಟಂತೆ ಅವ್ರನ್ನ ವಿಚಾರಣೆಗೊಳಪಡಿಸಿ ಹಲವು ಬಾರಿ ಸಮನ್ಸನ್ನ ಕೊಟ್ಟು ಅವ್ರನ್ನ ವಿಚಾರಣೆ ಕರೆದ್ರು ಕೂಡ ಬಂದಿರೋದಿಲ್ಲ.
ಓಕೆ
ಆದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸಂಪೂರ್ಣವಾದಂತಹ ಸಾಕ್ಷಿಗಳನ್ನ ಕಲೆ ಹಾಕಿ ಅದನ್ನ ಒಂದು ಖಾಸಗಿ ನಾರ್ಮಲ್ ನಾವು ಲಾ ಅಂಡ್ ಆರ್ಡರ್ ಕ್ರೈಮ್ ಪೊಲೀಸರು ಹೇಗೆ ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಲ್ಲಿಸ್ತಾರೆ, ಆ ರೀತಿ ಸಂಪೂರ್ಣ ತನಿಖಾ ವರದಿಯನ್ನ ಕೋರ್ಟ್ಗೆ ನೀಡುವ ಮೂಲಕ ಒಂದು ಖಾಸಗಿ ದೂರನ್ನ ದಾಖಲಿಸಿದ್ದಾರೆ. ಆ ಕೋರ್ಟ್ ದೂರನ್ನ ದಾಖಲು ಮಾಡಿಕೊಂಡು ಆರೋಪಿಗಳಿಗೆ ಅದು ಒಂದು ಸಮನ್ಸ್ ಅನ್ನ ಜಾರಿ ಮಾಡುವಂತದ್ದು, ಖುದ್ದಾಗಿ ಬರಬೇಕು ಅಂತ ಹೇಳಿದ್ರೆ ಈ ಪ್ರಕರಣದಲ್ಲಿ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಎ ಒನ್ ಆಗಿರುವಂತದ್ದು. ಯಾಕೆಂದ್ರೆ ಆ ಒಂದು ಫಾರ್ಮ್ ಹೌಸ್ ನ ಓನರ್ ವಿಜಯಲಕ್ಷ್ಮಿ ಆಗಿದ್ದಾರೆ, ಮತ್ತೆ ಆ ಫಾರ್ಮ್ ಹೌಸ್ ಅನ್ನ ನೋಡ್ಕೊಳ್ದಂತ ಮ್ಯಾನೇಜರ್ ನಾಗರಾಜ್ ಎರಡನೇ ಆರೋಪಿ ಆದ್ರೆ ಈ ಈ ಒಂದು ಸಂದರ್ಶನದಲ್ಲಿ ಇವು ನಮ್ಮವೇ, ನಮ್ಮ ಫಾರ್ಮ್ ಹೌಸ್ ಅಲ್ಲಿ, ನನ್ನ ಫಾರ್ಮ್ ಹೌಸ್ ಅಲ್ಲಿ ಇದೆಲ್ಲವೂ ಇದಾವೆ ಅಂತೇಳಿ ಎಕ್ಸ್ಪ್ಲೇನ್ ಮಾಡಿದಂತ ದರ್ಶನ್ ಮೂರನೇ ಆರೋಪಿ ಆಗಿರುವಂತದ್ದು.
Okay
ಈಗ ಸಮನ್ಸ್ ಅನ್ನು ಜಾರಿ ಮಾಡಿದ್ರೆ ಜುಲೈ ನಾಲ್ಕನೇ ತಾರೀಕು ಎಲ್ಲಾ ಆರೋಪಿಗಳು ಖುದ್ದಾಗಿ ಕೋರ್ಟ್ ಮುಂದೆ ಹಾಜರಾಗಬೇಕು. ಹಾಜರಾಗಿ ತಾವು ಮಾಡಿದಂತ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಏನು ಆರೋಪ ಇದೆ, ಆರೋಪಕ್ಕೆ ಸಂಬಂಧಪಟ್ಟಂತೆ ಅವರು ಉತ್ತರವನ್ನು ಕೊಡಬೇಕಾಗುತ್ತೆ. ಅದ್ರ ಮೂಲಕ ವಕೀಲರನ್ನ ನೇಮಕ ಮಾಡಿಕೊಂಡು ಕೋರ್ಟ್ ಮುಂದೆ ಕೇಸನ್ನ ಏನೋ ನಡೆಸಬೇಕಾಗುತ್ತೆ. ಈ ಒಂದು ಪ್ರಕರಣದಲ್ಲಿ ನೋಡ್ತಾ ಹೋದ್ರೆ ಮೂರು ವರ್ಷದವರೆಗಿನ ಶಿಕ್ಷೆ ನೀಡುವಂತ ಪ್ರಕರಣ, ಜೊತೆಗೆ ಒಂದು ಲಕ್ಷ ಅಥವಾ ಒಂದು ಲಕ್ಷ ದಂಡ ಅಥವಾ ಎರಡನ್ನೂ ವಿಧಿಸಬಹುದಾದಂತ ಪ್ರಕರಣ ಆಗಿರುವಂತ ಒಂದು ಗಂಭೀರವಾದ ಪ್ರಕರಣ. ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ನ ಹಲವು ಸೆಕ್ಷನ್ಗಳಲ್ಲಿ ಈ ಪ್ರಕರಣ ದಾಖಲು ಮಾಡಿಕೊಂಡಿರುವಂತದ್ದು. ಹಾಗಾಗಿ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಕರಣ ದಾಖಲಾಗಿ ಅದು ಇದ್ರೂ ಕೂಡ ಈಗ ಆ ಒಂದು ಪ್ರಕರಣದ ಸೀರಿಯಸ್ನೆಸ್ ಬರ್ತಾ ಇದೆ. ಸೊ ಹೀಗಾಗಿ ಎಲ್ಲ ಒಂದ್ ಕಡೆ ಒಂದು ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ವಾಪಸ್ ಬಂದು ಏನೋ ಈ ಆ ಕೇಸನ್ನು ನೋಡ್ಕೊಳ್ಳುವಂತ ಸಂದರ್ಭದಲ್ಲಿ ಈ ಕೇಸು ಕೂಡ ಅತ್ಯಂತ ಗಂಭೀರವಾಗಿ ಈ ಒಂದು ಫ್ಯಾಮಿಲಿಗೆ ಕಂಟಕವಾಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
okay
ಮಲ್ಕರ್.
okay thank you Ramesh ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.